ನಮಸ್ತೆ ವೀಕ್ಷಕರೇ ವೀಕ್ಷಕರೇ ಆಸೆ ಧಾರಾವಾಹಿ ಇವತ್ತಿನ ಸಂಚಿಕೆ ಏನಿದೆ ಅಂತ ಹೇಳಿ ಹೇಳ್ತೀನಿ ಬನ್ನಿ. ಇಲ್ಲಿ ಮನೋಜ್ ಅವರು ಹೊಸ ಕಾರ್ನ ತಗೊಂಬಂದಿದ್ದಾರೆ. ಮನೆಯವರೆಲ್ಲರೂ ಕೂಡ ಆರತಿ ಮಾಡೋದಕ್ಕೆ ಅಂತಲೂ ಕೂಡ ಬಂದಿದ್ದಾರೆ. ಆಗ ಸೂರ್ಯ ಕೇಳ್ತಿದ್ದಾನೆ, ಮನೋಜ ಕ್ಲೀನಾಗಿ ಗಾಡಿನಲ್ಲಿ ಆಯಿಲ್ ಇರೋದನ್ನೆಲ್ಲ ಚೆಕ್ ಮಾಡಿದ್ಯಾ ತಾನೇ ಅಂತ ಹೇಳಿ ಕೇಳ್ತಿರ್ತಾನೆ. ಆಗ ಮನೋಜ ಇದ್ದನು, ಹ್ಞೂ ಕಣೋ ಚೆಕ್ ಮಾಡಿದ್ರು ಕರೆಕ್ಟಾಗಿದೆಯಂತೆ ಅಂತ ಹೇಳಿ ಹೇಳ್ತಿದ್ದಾರೆ. ಅಯ್ಯೋ ಪೆಂಗ್ಯ, ನೀನು ಚೆಕ್ ಮಾಡಿಲ್ವೇನೋ, ಅದನ್ನು ಕೂಡ ಬೇರೆಯವ್ರ ಕಡೆನೇ ಚೆಕ್ ಮಾಡಿಸಿದೆಯಲ್ಲೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಮೀನಾ ಇದ್ದವಳು, ರೋಹಿಣಿಯವರೇ ನಮ್ಮನೆಯವ್ರನ್ನೂ ಕರ್ಕೊಂಡೋಗಿದ್ರೆ ನಿಮಗೆ ಇನ್ನೂ ಕೂಡ ಚೆನ್ನಾಗಿರೋ ಕಾರ್ ಬರ್ತಿತ್ತೇನೋ ಅಂತ ಹೇಳಿ ಹೇಳ್ತಿರ್ತಾರೆ. ಮೀನಾ ಅವರೇ, ನನ್ನ ಗಂಡ ಕೂಡ ಕ್ಲೀನಾಗಿ ಗಾಡಿನ ಚೆಕ್ ಮಾಡ್ತಾರೆ, ನಾವು ಚೆನ್ನಾಗಿರೋ ಗಾಡಿನೇ ತೊಗೊಂಬಂದಿದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸುಮ್ಮನಿರಮ್ಮ, ಈ ಮೀನನ್ಗೆ ಹೊಟ್ಟೆ ಕಿಚ್ಚು, ನೀನು ಎಷ್ಟು ಚೆನ್ನಾಗಿ ಗಾಡಿಗಿರೋ ತಗೊಂಬಂದಿದ್ಯಾ ನೀನು ಅಂತ ಹೇಳಿ ಇಲ್ಲಿ ತುಂಬ ಖುಷಿ ಆಗ್ತಿರುತ್ತೆ ಸಕ್ಕರೆಗೆ. ಆಮೇಲೆ ಅವರೆಲ್ಲ ಒಳಗೋಗ್ತಿದ್ದಾರೆ. ಇವಾಗ ಮಾತಾಡ್ಕೊತಿದ್ದಾರೆ, ಏನೋ ಮನೋಜ ಟ್ರೀಟ್ ಏನೋ ಕೊಡಿಸ್ತೀಯ ನಮಗೆ ಅಂತೇಳಿ ಮೂರು ಜನನೂ ಕೂಡ ಮಾತಾಡ್ತಿರ್ತಾರೆ. ಸರಿ ಆಯಿತು, ಒಂದೊಂದು ಬಿಯರ್ ಅಷ್ಟೇ ನಿಮಗೆಲ್ಲ ಕೊಡಿಸೋದು ಅಂತೇಳಿ ಅವನ್ನ ಹೇಗೋ ಮಾಡಿ ಒಪ್ಪಿಸ್ಕೊಂಬಿಡ್ತಾರೆ ರವಿ ಮತ್ತು ಈ ಕಡೆ ಸೂರ್ಯ ಕೂಡ. ಆಮೇಲೆ ಮನೋಜ ಹೋಗ್ಬಿಟ್ಟು ಬಿಯರ್ ಬಾಟ್ಲನ್ನ ತೊಗೊಂಬರ್ತಿದ್ದಾನೆ. ಯಾಕೋ ಮನೋಜ ಇಷ್ಟು ಲೇಟಾಗಿ ತೊಗೊಂಬಂದೆ, ಎದ್ರುಕೊಂಡಿದೆಯಲ್ಲೋ ಅಂತೇಳಿ ಕೇಳ್ತಿದ್ದಾನೆ ರವಿ. ಹ್ಞೂ ಕಣೋ, ನನ್ನ ಹೆಂಡ್ತಿ ಆಚೆಗೆ ಇದ್ಲು, ನೋಡಿದ್ರೆ ಭಯ ಆಗುತ್ತೆ ಅವಳನ್ನ ಅಂತ ಹೇಳಿ ಹೇಳ್ತಿದ್ದಾನೆ. ನಮ್ಮ ಮನೇಲಂತೂ ಪರ್ಮಿಷನ್ ಸಿಕ್ಕಿದೆ, ನನ್ನ ಹೆಂಡ್ತಿ ಒಂದೇ ಒಂದು ಬಾಟ್ಲು ಕುಡಿಬೇಕು, ಒಂದೇ ಒಂದು ಬಿಯರು ಅಂತ ಹೇಳಿ ಹೇಳಿದ್ದಾಳೆ ಅಂತ ಹೇಳಿ ಹೇಳ್ತಿರ್ತಾರೆ. ಅಂತ ಹೇಳಿ ಆಮೇಲೆ ಸೂರ್ಯ, ನಿನ್ನ ಕತೆ ಏನು, ನಿನ್ನ ಹೆಂಡ್ತಿ ಬಿಡು ಫುಲ್ ಪರ್ಮಿಷನ್ ಕೊಟ್ಟಿರ್ತಾಳೆ, ನೀನು ಎಷ್ಟು ಬಾಟ್ಲು ಬೇಕಾದರೂ ಕುಡಿಬೋದು ಅಂತ ಹೇಳಿ ಹೇಳ್ತಿರ್ತಾರೆ. ಬಾಟ್ಲನ್ನು ಓಪನ್ ಮಾಡ್ತಿದ್ದಾರೆ. ರವಿ ಒಂದು ಬಾಟ್ಲು, ಮನೋಜ ಒಂದು ಬಾಟ್ಲು, ಆಮೇಲೆ ಸೂರ್ಯ ತಗೊಳ್ಳೋ ನಿನ್ಗೊಂದು ಬಾಟ್ಲು ಅಂತೇಳಿ ಕೊಡ್ತಾ ಇದ್ದಾರೆ. ಬೇಡ ಕಣೋ, ನನಗೆ ಕುಡಿಯೋಕ್ಕೀಗ ಮನಸ್ಸಿಲ್ಲ ನನಗೆ ಅಂತ ಹೇಳಿ ಸೂರ್ಯ ಹೇಳ್ತಾ ಇದ್ದಾನೆ. ಏನೋ ಸೂರ್ಯ ನೀನು ಈ ಮಾತು ಹೇಳ್ತಿದೀಯ, ನಿನಗೆ ಬೇಡವಾ, ನಮಗೆ ನಂಬೋದಕ್ಕೆ ಆಗ್ತಾಯಿಲ್ಲ ನೋಡಪ್ಪ, ಆಮೇಲೆ ಬೇಕು ಅಂದರೂ ಕೂಡ ಸಿಗೋದಿಲ್ಲ, ನಾವೇ ಕುಡಿತಾ ಇದ್ದೀವಿ ಅಂತ ಹೇಳಿ ಹೇಳ್ತಿರ್ತಾರೆ ಮನೋಜ ಮತ್ತು ರವಿ. ರವಿ ಹೇಳ್ತಿದ್ದಾನೆ, ಏ ಮನೋಜ ಇವತ್ತು ನಾವೇ ಆ ಬಾಟ್ಲನ್ನ ಶೇರ್ ಮಾಡಿಬಿಡೋಣ ಹಾಫ್ ಹಾಫು ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಇಬ್ಬರು ಕೂಡ ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಏನು ಬಿಸ್ನೆಸ್ ಮಾಡ್ತೀಯೋ ಮನೋಜ ನೀನು, ಏನಾದರೂ ನಿನಗೆ ಐಡಿಯಾ ಬೇಕಾದರೆ ಹೇಳು ಅಂತ ಹೇಳಿ ರವಿ ಕೇಳ್ತಾ ಇರ್ತಾನೆ. ಸ ಒಂದು ಕೆಲಸ ಮಾಡಿಬಿಡು ಮನೋಜ, ನೀನು ಒಂದು ಹೋಟೆಲ್ನ ಓಪನ್ ಮಾಡಿಬಿಡು, ನಿನಗೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳಿ ರವಿ ಹೇಳ್ತಿರ್ತಾನೆ. ಏ ಹೋಟೆಲೆಲ್ಲ ನನಗೆ ಚೂಸ್ ಆಗಲ್ವೋ, ನನಗೆ ಅಂಗಡಿನಲ್ಲಿ ತರಕಾರಿ ರೇಟು ತರಕಾರಿನೇ ಗೊತ್ತಿಲ್ಲ ಅಂತೇಳಿ ಹೇಳ್ತಿರ್ತಾರೆ. ಸೂರ್ಯ ಇದ್ದೋನು, ಮನೋಜ ನೀನೊಂದು ಕೆಲಸ ಮಾಡಿಬಿಡು, ನಾಲ್ಕು ಕಾರ್ ತೊಗೊಂಬಿಟ್ಟು ಬಾಡಿಗೆ ಬಿಟ್ಬಿಡು, ಒಳ್ಳೆ ದುಡ್ಡಾಗುತ್ತೆ ಅಂತ ಹೇಳಿ ಹೇಳ್ತಿರ್ತಾರೆ.
ಅಯ್ಯೋ ಅದಾ ಯಾರಾದರೂ ಡ್ರೈವರ್ ತೊಗೊಂಡು ಆ್ಯಕ್ಸಿಡೆಂಟ್ ಮಾಡಿಬಿಟ್ರೆ ನನ್ನ ನನ್ನ ಕಾರ್ ದುಡ್ಡೆಲ್ಲ ಹೋಗ್ಬಿಡುತ್ತೆ, ನನಗೆ ಲಾಸ್ ಆಗಿಬಿಡುತ್ತೆ, ನನಗೆ ಬೇಡಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಹಾಗಾದರೆ ಒಂದು ಬೇಲ್ಪುರಿ ಇಟ್ಬಿಡು, ನಾನು ಡಿಗ್ರಿ ಮಾಡಿರೋದು ಬೇಲ್ಪುರಿ ಮಸಾಲೆ ಪುರಿ ಮಾಡೋದಕ್ಕೆ ಅಂತೇಳಿ ಹೇಳ್ತಿರ್ತಾರೆ. ಅಯ್ಯೋ ನಿನ್ನ ಅದು ಬೇಡ ಇದು ಬೇಡ ಅಂದರೆ ಇನ್ಯಾವ ಬಿಸ್ನೆಸ್ ಮಾಡ್ತೀಯ ನೀನು ಅಂತ ಹೇಳಿ ಸೂರ್ಯ ಬೈತಾ ಇರ್ತಾನೆ. ಇನ್ನೊಂದು ಕಡೆ ಇವ್ರು ಮೂರು ಜನ ಕೂತ್ಕೊಂಡಿರ್ತಾರೆ. ಇಲ್ಲೂ ಕೂಡ ಇದೇ ಡಿಸ್ಕಷನ್ ನಡೀತಾ ಇರುತ್ತೆ. ಅಲ್ಲಿ ಹೇಳ್ತಾ ಇದ್ದಾರೆ, ನೋಡಿ ರೋಹಿಣಿ ಅವರೇ, ನೀವು ಒಂದು ಕೆಲಸ ಮಾಡಿಬಿಡಿ, ನೀವು ಯಾವುದಾದ್ರೂ ಒಳ್ಳೆ ಕಂಪ್ನಿನಲ್ಲಿ ಮ್ಯಾನೇಜರ್ ಪೋಸ್ಟ್ಗೆ ನೋಡಿ ಆ ಕೆಲಸನ ಕೊಟ್ಬಿಡಿ, ಅಥವಾ ಒಂದು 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 ರೀತಿಯಾಗಿ ತರಕಾರಿ ಅಂಗಡಿನೋ ಒಂದು ಹೋಟೆಲ್ನ ಇಟ್ಬಿಟ್ಟು ಅದನ್ನು ದೊಡ್ಡ ದೊಡ್ಡ ಅಂಗಡಿಗೆ ಪಾರ್ಸೆಲ್ ಮಾಡೋ ಥರ ಮಾಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಮೀನಾ. ಆಗ ಮೀನಿಗೆ ಮತ್ತೆ ಕೌಂಟ್ರ್ ಕೊಡ್ತಾ ಇದ್ದಾಳೆ. ಆ ಕೆಲಸ ಎಲ್ಲ ನನ್ನ ಗಂಡನಿಗೆ ಸೂಟ್ ಆಗಲ್ಲ, ಅದೇನಿದ್ರೂ ಸೂರ್ಯಂಗೆ ಮಾತ್ರನೇ ಸೂಟ್ ಆಗೋದು ಅಂತ ಹೇಳಿ ಹೇಳ್ತಿರ್ತಾರೆ. ರೋಹಿಣಿಯವರೇ, ನಮ್ಮನೆಯವರು ಕೂಡ ಅದೇ ಕೆಲಸನ ಮಾಡ್ತಾ ಇರೋದು, ಹೋಟೆಲಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ತಪ್ಪೇನಿದೆ? ನಿಮ್ಮನೆಯವ್ರ ಥರ ಯಾವುದೇ ಕಳ್ತನ ಮಾಡಿಲ್ಲ, ಭಿಕ್ಷೆ ಬೇಡಿಲ್ಲ, ಇನ್ನೇನು ಎಲ್ಲೂ ಕೂಡ ಮೋಸ ಮಾಡಿಲ್ಲ, ಇದಕ್ಕಿಂತ ಇದೇ ವಾಸಿ, ನಮ್ಮ ಗಂಡಂದರೆ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇದರಿಂದ ಅಲ್ಲಿ ರೋಹಿಣಿಗೆ ಶೇಪ್ ಔಟ್ ಆಗುತ್ತೆ. ಭಾಗ ಟೂ ಕೂಡ ತೊಗೊಂಬರ್ತೀವಿ ನೋಡಿ.